ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು doctor prashanth kb. ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ mushroom ನಮ್ಮ ಆರೋಗ್ಯಕ್ಕೆ ಏಕೆ ಒಳ್ಳೆಯದು ಅನ್ನೋ ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ಪ್ರಕೃತಿಯಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಅಧಿಕ ಮಶ್ರೂಮ್ಗಳಿದೆ. ಆದರೆ ನಾವು ಆಹಾರವಾಗಿ ತಿನ್ನಲು ಯೋಗ್ಯವಾಗಿರುವಂಥ ಮಶ್ರೂಮ್ಗಳ ಸಂಖ್ಯೆ ಸುಮಾರು ಇಪ್ಪತ್ತೈದು ಮಾತ್ರ. ಈ ಇಪ್ಪತ್ತೈದು ಮಶ್ರೂಮ್ಗಳಲ್ಲಿಯೂ ಸಹ ಕೆಲವು ಮಶ್ರೂಮ್ಗಳನ್ನು ಮಾತ್ರ ಕೃಷಿಯನ್ನು ಮಾಡಿ ಕಮರ್ಷಿಯಲ್ ಆಗಿ ಮಾರಾಟವನ್ನು ಮಾಡ್ತಾರೆ. ಇದರಲ್ಲಿ ಮುಖ್ಯವಾಗಿರೋ mushroom ಅಂದ್ರೆ ಬಟನ್ mushroom. ಇದನ್ನು ಸಾಮಾನ್ಯವಾಗಿ ಸೂಪರ್ ಮಾರ್ಕೆಟ್ಗಳಲ್ಲಿ ಮಾರಾಟವನ್ನು ಮಾಡ್ತಾರೆ. ಹಾಗೆ ಇದ್ರ ಜೊತೆ ಓಯಿಸ್ಟರ್ mushroom ಇರ್ಬೋದು, ಹಾಗೆ ಶಿಟಾಕಿ mushroom ಇರ್ಬೋದು, ಇದನ್ನು ಸಹ ಮಾರಾಟವನ್ನ ಮಾಡ್ತಾರೆ. ಇನ್ನು ಈ ಮಶ್ರೂಮ್ಗಳ ವಿಶೇಷತೆ ಏನಂದ್ರೆ ಇದು ಸಸ್ಯ ರಾಶಿಯೂ ಸೇರಲ್ಲ, ಹಾಗೆ ಪ್ರಾಣಿಗಳ ರಾಶಿಯೂ ಸೇರಲ್ಲ. ಇದೊಂದು ಫಂಗಸ್ ಗ್ರೂಪ್ಗೆ ಸೇರುತ್ತೆ. ಸೊ ಈ ರೀತಿಯ ಒಂದು ವಿಶೇಷತೆ ಇರೋದ್ರಿಂದ ಇದರ ಪೌಷ್ಟಿಕಾಂಶ ಹಾಗೂ ಹೆಲ್ತ್ ಬೆನಿಫಿಟ್ಸ್ಗಳು ಸಹ ಕೆಲವು ವಿಶೇಷತೆಯನ್ನ ಒಳಗೊಂಡಿದೆ. ಇದರ ಪೌಷ್ಟಿಕಾಂಶಗಳ ಬಗ್ಗೆ ಹೇಳೋದಾದ್ರೆ ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಮತ್ತು ಫ್ಯಾಟ್ ಇದೆಯಲ್ಲ, ಅದು ಬಹಳ ಕಡಿಮೆ ಇದೆ. ಹಾಗಾಗಿ ಇದನ್ನೊಂದು ಲೋ ಕ್ಯಾಲೋರಿ ಫುಡ್ ಅಂತಾನೆ ಹೇಳ್ಬೋದು. ಸೊ ಇದನ್ನ ನೀವು ಎಷ್ಟೇ ಜಾಸ್ತಿಯಾಗಿ ಆಹಾರವಾಗಿ ತೆಗೆದುಕೊಂಡ್ರೆ ಇದರಿಂದ ವೆಯ್ಟ್ ನಿಮ್ದು ಜಾಸ್ತಿ ಆಗಲ್ಲ. ಇನ್ನ ಪ್ರೋಟೀನ್ ಸ್ವಲ್ಪ ಹೆಚ್ಚಾಗೇ ಇದೆ. ಅಂದ್ರೆ ಬೇರೆ ತರಕಾರಿಗಳಿಗೆ ಹೋಲಿಸಿದ್ರೆ ಇದರಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿದೆ. ಅಂದ್ರೆ ನೂರು ಗ್ರಾಮ್ನಷ್ಟು ಈ mushroom ಅಲ್ಲಿ ಮೂರು ಗ್ರಾಮ್ನಷ್ಟು ಪ್ರೋಟೀನ್ ಇರುತ್ತೆ. ಇನ್ನ ನಾರಿನಂಶ ಸಮೇತ ಇದರಲ್ಲಿ ನೂರು ಗ್ರಾಮ್ ಮಶ್ರೂಮ್ಗೆ ಒಂದು ಗ್ರಾಮ್ನಷ್ಟಿದೆ. ಅಂದ್ರೆ ನಾರಿನಂಶ ಅಂದ್ರೆ ಫೈಬರ್. ಇನ್ನ ವಿಟಮಿನ್ಸ್ಗಳ ಬಗ್ಗೆ ಹೇಳೋದಾದ್ರೆ ಇದರಲ್ಲಿ ಬಹಳಷ್ಟು ವಿಟಮಿನ್ ಇದೆ. ಆದ್ರೆ ಅದರಲ್ಲಿ vitamin B two, vitamin B three ಮತ್ತು ವಿಟಮಿನ್ ಬಿ ಫೈವ್ಗಳ ಪ್ರಮಾಣ ಸ್ವಲ್ಪ ಹೆಚ್ಚಿದೆ. ಮತ್ತೆ ವಿಟಮಿನ್ ಡಿ ಕೂಡ ಈ mushroom ಅಲ್ಲಿ ಇದೆ. ಬೇರೆ ಯಾವ ತರಕಾರಿಗಳಲ್ಲಿ ಸಹ ಈ ವಿಟಮಿನ್ ಡಿ ಸಿಗೋಲ್ಲ. ಇದು ಬೋನ್ ಹೆಲ್ತ್ಗೆ ಬಹಳ ಮುಖ್ಯ. ಯಾಕಂದ್ರೆ ವಿಟಮಿನ್ ಡಿ ಕ್ಯಾಲ್ಸಿಯಂ ಅನ್ನ ನಮ್ಮ ಇಂಟೆಸ್ಟೈನ್ ಇಂದ ಅಬ್ಸರ್ವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಇದರ ಮಿನರಲ್ಸ್ಗಳಾದಂತಹ ಸೆಲಿನಿಯಂ, ಕಾಪರ್, ಪೊಟ್ಯಾಷಿಯಂ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿದೆ. ಇನ್ನು ಹೆಲ್ತ್ ಬೆನಿಫಿಟ್ಸ್ಗಳ ಬಗ್ಗೆ ಹೇಳೋದಾದ್ರೆ ಬಹಳಷ್ಟು ಬೆನಿಫಿಟ್ಸ್ಗಳು ಈ mushroom ಅನ್ನ ನಾವು ತಿನ್ನೋದ್ರಿಂದ ಇದೆ. ಅದರಲ್ಲಿ ಪ್ರಮುಖವಾಗಿರೋದೇನಂದ್ರೆ ಮೊದಲನೇದಾಗಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ. ದೇಹದಲ್ಲಿ ಆಗುವಂತ ಆಕ್ಸಿಡೇಟಿವ್ ಸ್ಟ್ರೆಸ್ ಇಂದ ನಮ್ಮನ್ನ ಕಾಪಾಡುತ್ತೆ. ಯಾಕೆಂದ್ರೆ ಇದರಲ್ಲಿ ಎರ್ಗೋಥಿಯನ್ ಮತ್ತೆ ಗ್ಲೂಟೋಥಯಾನ್ ಅಂತ ಅಂಶ ಇದೆ. ಹಾಗೆ ಎರಡನೇದಾಗಿ ಇದು ನಮ್ಮ ಇಮ್ಯುನಿಟಿಯನ್ನ ಬಲಗೊಳಿಸುತ್ತೆ. ಯಾಕೆಂದ್ರೆ ಇದರಲ್ಲಿ ಬೀಟಾ ಗ್ಲೈಕಾನ್ಸ್ ಅಂಶ ಇದೆ. ಮೂರನೆಯದಾಗಿ ಇದು ಬಿ ಪಿಯನ್ನ ಹತೋಟಿಗೆ ತರುತ್ತೆ. ಯಾಕೆಂದ್ರೆ ಇದರಲ್ಲಿ ಸೋಡಿಯಂ ಕಡಿಮೆ ಇರುತ್ತೆ ಹಾಗೂ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಬಿ ಪಿಯನ್ನ ಹತೋಟಿಗೆ ತರೋದಕ್ಕೆ ಬಹಳ ಸಹಾಯ ಮಾಡುತ್ತೆ. ಇನ್ನು ನಾಲ್ಕನೇದಾಗಿ ಇದರಲ್ಲಿ ಪ್ರೀಬಯೋಟಿಕ್ ಫೈಬರ್ ಇರುತ್ತೆ. ಪ್ರೀಬಯೋಟಿಕ್ ಫೈಬರು ನಮ್ಮ ಕರುಳಲ್ಲಿರುವಂತಹ ಒಳ್ಳೆ ಬ್ಯಾಕ್ಟೀರಿಯಾಗಳಿಗೆ ಒಂದು ಆಹಾರ. ಸೊ ಹಾಗಾಗಿ ಅದರ ಬೆಳವಣಿಗೆಗೆ ಈ ಒಂದು mushroom ಸಹಾಯ ಮಾಡುತ್ತೆ.
ಇನ್ನು ಐದನೇದಾಗಿ ಇದರಲ್ಲಿ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುವಂತ ಅಂಶ ಇದೆ. ಹಾಗೆ ಇದರಲ್ಲಿ ಆಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ಇದೆ, ಹಾಗೆ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇದೆ. ಹೀಗೆ ಹಲವಾರು ಹೆಲ್ತ್ ಬೆನಿಫಿಟ್ಸ್ಗಳು ಈ ಮಶ್ರೂಮ್ಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಾವು ಗಳಿಸ್ಕೋಬಹುದು. ಸೊ ಇದನ್ನ ಯಾವ ರೀತಿಯಾಗಿ ಆಹಾರವನ್ನ ಮಾಡ್ಕೊಂಡು ಸೇವಿಸ್ಬೋದು ಅಂದ್ರೆ, ಇದನ್ನ ನಾವು ಸಾಂಬಾರಾಗಿ ಮಾಡ್ಬೋದು, ಹಾಗೆ ಪಲ್ಯವನ್ನು ಮಾಡ್ಬೋದು, ಸಾಲೆಡ್ ಆಗಿ ಮಾಡ್ಬೋದು, ಸೂಪ್ ಆಗಿ ಮಾಡ್ಬೋದು, ಬೋಂಡ ಮಾಡ್ಬೋದು. ಹೀಗೆ ವಿವಿಧ ರೀತಿಯಲ್ಲಿ ಇದನ್ನ ನಾವು ಅಡಿಗೆಯನ್ನ ಮಾಡಿ ತಿನ್ಬೋದು. ಆದ್ರೆ ಒಂದು ವಿಷಯವನ್ನು ನೆನ್ಪಿಡಿ, ಹೆಚ್ಚು ಉಪ್ಪು ಹಾಕೋದ್ರಿಂದ ಹಾಗೆ ಹೆಚ್ಚು ಎಣ್ಣೆಯನ್ನು ಬಳಸೋದ್ರಿಂದ ಈ ಆಹಾರವನ್ನ ಪ್ರಿಪೇರ್ ಮಾಡ್ಬೇಕಾದ್ರೆ ಈ ಹೆಲ್ತ್ ಬೆನಿಫಿಟ್ಸ್ಗಳು ಕಡಿಮೆ ಆಗುತ್ತೆ. ಅದರಿಂದ ಸ್ವಲ್ಪ ಲೋ ಸಾಲ್ಟ್ ಮತ್ತೆ ಲೆಸ್ ಆಯಿಲ್ ಅನ್ನ ಬಳಸಿ ಆಹಾರವನ್ನ ನಾವು ಪ್ರಿಪೇರ್ ಮಾಡಿ ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಸೊ ಈ ಮಶ್ರೂಮ್ಗಳಲ್ಲಿ ಒಳ್ಳೆಯ ಪೋಷಕಾಂಶಗಳು ಹಾಗೆ ಹೆಲ್ತ್ ಬೆನಿಫಿಟ್ಸ್ಗಳಿರೋದ್ರಿಂದ ಈ ಮಶ್ರೂಮ್ಗಳನ್ನು ನಾವು ದೈನಂದಿನ ಆಹಾರಗಳ ಜೊತೆ ಇದನ್ನು ಸೇರಿಸ್ಕೊಂಡು ತಿಂದಾಗ ಖಂಡಿತವಾಗ್ಲೂ ಇದು ನಮ್ಮ ಆರೋಗ್ಯವನ್ನು ವೃದ್ಧಿಯನ್ನು ಮಾಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನ ವಾರಕ್ಕೆ ಎರಡು ಬಾರಿ ಅಥವಾ ಒಂದು ಬಾರಿ ಆದರೂ ಸೇವನೆಯನ್ನ ಮಾಡಿದ್ರೆ ಇದು ನಮ್ಮ ಆರೋಗ್ಯ ವೃದ್ಧಿಗೆ ಬಹಳ ಒಳ್ಳೆಯದು. ಸೊ ಇಷ್ಟನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತೀನಿ. ಎಲ್ಲರಿಗೂ ವಂದನೆ.